ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೇಳ್ತಾ ಇದ್ರಿ ಅಲ್ವಾ, ಅಡ್ರೆಸ್ ಹೇಳಿ, ಎಲ್ಲಿರೋದು ಏನು ಅಂತ, ಹಾಗೆ ಕೋರ್ಟ್ ಕೇಸ್ಗೆ, ಆರೋಗ್ಯ ಸಮಸ್ಯೆಗೆ ಯಾವ್ಯಾವ ಪರಿಹಾರ ಮಾಡ್ಕೋಬೋದು ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ. ನೀವು ಬೆಂಗಳೂರಿನಲ್ಲೇ ಇರೋರಾದರೆ ನಿಮಗೆ ಈ ದೇವಸ್ಥಾನ ತುಂಬಾ ಹತ್ತಿರ ಆಗುತ್ತೆ. ಅಲ್ಲದೆ ನೀವು ಗೂಗಲ್ನಲ್ಲಿ ಮತ್ತು ಯೂಟ್ಯೂಬಲ್ಲೂ ಕೂಡ ಶ್ರೀ ಕೋಟೆ ಜಲಕಂಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಬೆಂಗಳೂರಿನಲ್ಲೇ ಇರೋರಾದರೆ KR market ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ವಿಕ್ಟೋರಿಯಾ ಹಾಸ್ಪಿಟಲು, ವಾಣಿವಿಲಾಸ್ ಹಾಸ್ಪಿಟ್ಲು ಕೂಡ ನಿಮಗೆ ಗೊತ್ತಿರುತ್ತೆ. ವಿಕ್ಟೋರಿಯಾ ಹಾಸ್ಪಿಟಲ್ ಎದುರುಗಡೆನೆ ಕಲಾಸಿಪಾಳ್ಯ ಬಸ್ ಸ್ಟಾಪ್ಗೆ ಹೋಗುವಂಥ ರೋಡ್ ಸಿಗುತ್ತೆ. ಅಲ್ಲಿ ರೈಟ್ ಸೈಡ್ಗೆ ಟರ್ನ್ ಆದರೆ ದೊಡ್ಡ ಆರ್ಚ್ ಕಾಣಿಸುತ್ತೆ ನೋಡಿ. ಬಸ್ ಸ್ಟಾಪ್ ಎದುರುಗಡೆನೆ ನಿಮಗಿಲ್ಲಿ ಈ ಆರ್ಚ್ ಕಾಣಿಸುತ್ತೆ, ಕೋಟೆ ಜಲಕಂಟೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಮುಂದೆಗಡೆ ಎಲ್ಲ ಅಂಗಡಿಗಳಾಗ್ಬಿಟ್ಟಿದೆ, ದೇವಸ್ಥಾನ ಹಿಂಭಾಗದಲ್ಲಿದೆ. ಹಾಗಾಗಿ ತುಂಬ ಜನರಿಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿನೇ ಇಲ್ಲ. ಈ ರೀತಿ ಗೊತ್ತಿರೋರು ಒಬ್ಬರು ಬಾಯಿಂದ ಒಬ್ಬರು ಬಾಯಿಗೆ ಪ್ರಚಾರ ಆಗಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದೆ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ದೀಪಾರಾಧನೆಯಿಂದನೇ ಪರಿಹಾರ ಸಿಗುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಹಳೆಯ ದೇವಸ್ಥಾನ, ಹಾಗೆ ತುಂಬ ಪವರ್ಫುಲ್ ಆಗಿರುವಂಥ ದೇವಸ್ಥಾನ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ನಾನು ಸುಮಾರು 2 ವರ್ಷದಿಂದ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋಗಳು ಕೂಡ ನಾನು ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡಿದ್ಮೇಲೆ ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇದ್ರು, 20-30 ವರ್ಷದಿಂದ ಇದೇ ಏರಿಯಾದಲ್ಲಿದ್ದೀವಿ, ನಮಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ ಅಂತ. ಇನ್ನು ಎಷ್ಟೋ ಜನ ನಾವಿಲ್ಲೇ ಹುಟ್ಟಿ ಬೆಳೆದಿದ್ದೀವಿ, ಆದರೂ ಕೂಡ ನಮಗೆ ಗೊತ್ತಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಕಾರಣ ಒಂದೇ, ಈ ದೇವಸ್ಥಾನ ಮೇನ್ ರೋಡ್ಗೆ ಕಾಣಿಸೋದಿಲ್ಲ, ಸ್ವಲ್ಪ ಒಳಗಡೆ ಇದೆ. ಮೇನ್ ರೋಡಲ್ಲೆಲ್ಲ ಮುಂದೆಗಡೆ ಅಂಗಡಿಗಳೆಲ್ಲ ಆಗ್ಬಿಟ್ಟಿದೆ. ಹಾಗಾಗಿ ಈ ದೇವಸ್ಥಾನ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಈ ರೀತಿ ತಿಳಿದವರು ಒಬ್ಬರಿಂದ ಒಬ್ಬರಿಗೆ ಪ್ರಚಾರ ಆಗಿ ದೇವಸ್ಥಾನದ ಬಗ್ಗೆ ಮಾಹಿತಿಗಳು ಗೊತ್ತಾಗ್ತಾ ಇದೆ. ಇಷ್ಟೊಂದು ಬಗೆಯ ದೀಪಾರಾಧನೆ ಮಾಡೋದು ನಾನು ಈ ದೇವಸ್ಥಾನದಲ್ಲೇ ನೋಡಿರೋದು. ಹೆಚ್ಚು ಅಂದರೆ ನಾವೆಲ್ಲ ನಿಂಬೆಹಣ್ಣಿನ ದೀಪ, ಬೂದ್ಗುಂಬಳಕಾಯಿ ದೀಪ, ತೆಂಗಿನಕಾಯಿ ದೀಪ, ಅಕ್ಕಿ ಹಿಟ್ಟಿನ ದೀಪ, ಮತ್ತು ಬೆಲ್ಲದ ದೀಪ, ಬೆಟ್ಟದ ನಲ್ಲಿಕಾಯಿ ದೀಪ, ಈ ರೀತಿಯೆಲ್ಲ ದೀಪ ಹಚ್ಚಿರ್ತೀವಿ. ಆದರೆ ಇಲ್ಲಿ ಒಂದೊಂದು ಸಮಸ್ಯೆ ಕೂಡ ಒಂದೊಂದು ದೀಪಾರಾಧನೆ ಮಾಡ್ತಾರೆ. ಗ್ರಹದೋಷ ನಿವಾರಣೆಗೆ, ಮತ್ತು ಆರೋಗ್ಯ ಸಮಸ್ಯೆಗೆ, ಮತ್ತು ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ಮು, ಸಂತಾನ ಫಲಕ್ಕೋಸ್ಕರ, ಹಾಗೆ ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗಬೇಕು, ಅಥವಾ ಈ ರೀತಿ ಮನೆ ಕಟ್ಟಬೇಕು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮತ್ತು ಓದೋದ್ರಲ್ಲಿ ತುಂಬಾ ಡಲ್ ಆಗಿದ್ದಾರೆ ಅಂತಂದರೆ ಇಲ್ಲಿ ಸರಸ್ವತಿ ಪೂಜೆ ಮಾಡಿಸ್ತಾರೆ. ಹಾಗೆ ಸಂತಾನ ಫಲಕ್ಕೋಸ್ಕರ ಇಲ್ಲಿ ಸುಬ್ರಹ್ಮಣ್ಯೇಶ್ವರನಿಗೂ ಕೂಡ ಪೂಜೆ ಮಾಡಿಸ್ತಾರೆ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಚಂಡಿ ಮಾಡೋದು, ಹಠ ಮಾಡೋದು, ಕೋಪ ಮಾಡ್ಕೊಳ್ಳೋದು, ಪದೇ ಪದೇ ಹುಷಾರು ತಪ್ಪೋದು, ಈ ರೀತಿ ಎಲ್ಲ ಆಗ್ತಾ ಇದ್ದರೆ ಇಲ್ಲಿ ಚಂಡಿಕೇಶ್ವರ ಸ್ವಾಮಿ ಇದೆ. ಅಲ್ಲೂ ಅವರಿಗೆ ಗುರುವಾರ ದಿನ ಪೂಜೆ ಮಾಡಿಸ್ತಾರೆ. ನೀವು ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಮಾಹಿತಿ ತಿಳ್ಕೊಬೇಕು ಅಂದರೆ ಒಂದು ಸಲ ಆ ದೇವಸ್ಥಾನಕ್ಕೆ ಭೇಟಿ ಕೊಡಲೇಬೇಕು. ನಾನು ತಿಳ್ಕೊಂಡಿರೋ ಮಟ್ಟಿಗೆ ಯಾವುದೇ ಒಂದು ದೃಷ್ಟಿದೋಷ ಆಗಿರಲಿ ಮತ್ತು ಹಣಕಾಸಿನ ಸಮಸ್ಯೆಗೆ ಬೂದುಗುಂಬಳಕಾಯಿ ದೀಪನ ಹಚ್ಚಿಸ್ತಾರೆ. ಮತ್ತು ಕೆಲಸ ಕಾರ್ಯಗಳು ತುಂಬ ನಿಧಾನ ಆಗ್ತಾ ಇದೆ, ಬೇಗ ಬೇಗ ಕೆಲಸ ನಾವು ಅಂದ್ಕೊಂಡಿರೋ ಕೆಲಸಗಳಾಗಬೇಕು ಅಂದರೆ ತೆಂಗಿನಕಾಯಿ ದೀಪನ ಹಚ್ಚಿಸ್ತಾರೆ. ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಆರೋಗ್ಯ ಸಮಸ್ಯೆ ಇದೆ ಮತ್ತು ಗರ್ಭಕೋಶದ ಏನಾದರೂ ಸಮಸ್ಯೆ ಇದೆ ಅಂದರೆ ಬೀಟ್ರೋಟ್ ದೀಪ ಹಚ್ಚೋದು, ಹಾಗಲಕಾಯಿದು ದೀಪ ಹಚ್ಚೋದು. ಇನ್ನು ಕೋರ್ಟ್ ಕೇಸ್ಗೆ ಸಂಬಂಧಪಟ್ಟಾಗೆ ತುಂಬ ಪ್ರಶ್ನೆ ಕೇಳಿದ್ರಿ ಅಲ್ವಾ, ಕಾಳು ಮೆಣಸಿನ ದೀಪಾರಾಧನೆನ ಇಲ್ಲಿ ಮಾಡಿಸ್ತಾರೆ. ನಾನು ಕೂಡ ನೋಡಿದ್ದೆ, ನಾನು ದೀಪ ಹಚ್ಚೋಕೆ ಹೋಗುವಾಗೆಲ್ಲ ನೋಡಿದ್ದೆ. ಮಣ್ಣಿನ ದೀಪದಲ್ಲಿ ಕೆಂಪು ಬಟ್ಟೆನಲ್ಲಿ ಅವರು ಲೆಕ್ಕ ಹಾಕಿ ಕಾಳು ಮೆಣಸನ್ನು ಹಾಕಿ ಕಟ್ಟಿ ಮಡಗಿರ್ತಾರೆ. ಆ ದೀಪ ಹಚ್ಚುವಾಗ ಅದಕ್ಕೆ ಎಣ್ಣೆ ಹಾಕಿ ಕೊಡ್ತಾರೆ. ಪ್ರತಿಯೊಂದನ್ನು ಕೂಡ ಇಲ್ಲೇ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ದೀಪಗಳನ್ನ ಮಾರೋರು ಕೂಡ ಎಲ್ಲ ವಿಚಾರ ತಿಳ್ಕೊಂಡಿರೋದ್ರಿಂದ ಯಾವ್ಯಾವ ದೀಪಕ್ಕೆ ಯಾವ್ಯಾವ ಎಣ್ಣೆನ ಹಾಕಿ ಕೊಡಬೇಕು, ಕೆಲವೊಂದಕ್ಕೆ ತುಪ್ಪ ಹಾಕಿ ಕೊಡ್ತಾರೆ, ಕೆಲವೊಂದಕ್ಕೆ ಎಳ್ಳೆಣ್ಣೆ ಮತ್ತು ಬೇವಿನ ಎಣ್ಣೆನ ಮಿಕ್ಸ್ ಮಾಡಿ ಕೊಡ್ತಾರೆ. ತ್ರಿಮೂರ್ತಿಗಳ ಸಹಿತವಾಗಿ ಮತ್ತು ತ್ರಿಶಕ್ತಿಗಳ ಸಹಿತವಾಗಿ ಇರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ನವರಾತ್ರಿ ಸಮಯದಲ್ಲೂ ಕೂಡ ಪೂಜೆಗಳು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನವರಾತ್ರಿ ಸಮಯದಲ್ಲಿ ಶ್ರೀಚಕ್ರದ ಪೂಜೆನ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಗರ್ಭಗುಡಿನ ಪ್ರದಕ್ಷಿಣೆ ಮಾಡ್ತಾ ಹಾಗೆ ಹಿಂಭಾಗಕ್ಕೆ ಬಂದರೆ ನೋಡಿ, ಅಲ್ಲಿ ಮೇಲ್ಗಡೆ ಒಂದು ಕಡೆ ಸರ್ಪ, ಒಂದು ಕಡೆ ಮೀನು, ಒಂದು ಕಡೆ ಆಮೆ ಇರುತ್ತೆ. ಇದು ಹೆಣ್ಣು ಮಕ್ಕಳು ತಲೆ ಭಾಗದಲ್ಲಿ ಕೂತ್ಕೋಬೇಕು, ಗಂಡು ಮಕ್ಕಳು ಬಾಲದ ಭಾಗದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಬೇಕು. ಪ್ರತಿಯೊಂದನ್ನು ಕೂಡ ಅವ್ರು ವಿವರವಾಗಿ ತಿಳಿಸ್ಕೊಡ್ತಾರೆ. ಸರ್ಪದೋಷ ನಿವಾರಣೆಗೆ ಸರ್ಪದ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡಬೇಕು. 20 ನಿಮಿಷ ಧ್ಯಾನ ಮಾಡಬೇಕು. ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಧ್ಯಾನ ಮಾಡಬೇಕು. ಇನ್ನು ಮೀನಿನ ಹತ್ರ ಬಂದು ಆರೋಗ್ಯ ಸಮಸ್ಯೆಗೆ, ಮತ್ತು ಆಮೆ ಹತ್ರ ಹಣಕಾಸಿನ ಸಮಸ್ಯೆಗೆ, ಈ ರೀತಿ ಪ್ರತಿಯೊಂದನ್ನು ಕೂಡ ಅವ್ರು ಹೇಳ್ತಾರೆ. ಒಬ್ಬ ಮನುಷ್ಯನಿಗೆ ಇದೆಲ್ಲ ಬೇಕೇ ಬೇಕು ಅಲ್ವಾ? ಹಣನೂ ಬೇಕು, ಆರೋಗ್ಯನೂ ಬೇಕು. ಮತ್ತು ನೆಲದ ಮೇಲೆ ಕೂತ್ಕೊಂಡು ಧ್ಯಾನ ಮಾಡಬಾರ್ದು. ಹಾಗಾಗಿ ಅಲ್ಲೇ ಚಿಕ್ಕ ಚಿಕ್ಕ ಚಾಪೆಗಳನ್ನೆಲ್ಲ ಇಟ್ಟಿರ್ತಾರೆ, ಮಣೆಗಳನ್ನೆಲ್ಲ ಇಟ್ಟಿರ್ತಾರೆ. ಅದನ್ನು ಹಾಕ್ಕೊಂಡು ಕೂತ್ಕೊಂಡು ಅಲ್ಲಿ ಧ್ಯಾನ ಮಾಡಬೇಕು. 3, 5, 9 ಪ್ರದಕ್ಷಿಣೆಯನ್ನು ಮಾಡಬೇಕು. ಹಾಗೆ ಇದು ಚಂಡಿಕೇಶ್ವರ ಸ್ವಾಮಿ. ನಾನು ಆಗಲೇ ಹೇಳಿದ್ನಲ್ಲ, ಚಿಕ್ಕ ಮಕ್ಕಳು ತುಂಬ ಚಂಡಿ ಮಾಡೋದು, ಹಠ ಮಾಡೋದು, ಆಗಾಗ ಹುಷಾರು ತಪ್ಪೋದು, ಈ ಥರದ್ದೆಲ್ಲ ಇದ್ದರೆ ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಕಡಲೆಪುರಿ ಎಲ್ಲ ತೊಗೊಂಡು ಬಂದರೆ ಈ ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಕೊಡ್ತಾರೆ. ಇನ್ನೂ ಕೂಡ ಆ ಪೂಜೆಯ ಪ್ರೊಸೀಜರ್ ಎಲ್ಲ ತುಂಬ ಇದೆ. ನಾನು ದೇವಸ್ಥಾನಕ್ಕೆ ಹೋಗುವಾಗ ನಾನು ಏನು ನೋಡಿದ್ದೀನೋ ಅದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಈ ರೀತಿ ಏನಾದರೂ ತುಂಬ ಹಠ ಮಾಡೋದು, ಚಂಡಿ ಮಾಡೋದು ಈ ಥರ ಎಲ್ಲ ಇದ್ದರೆ ಇಲ್ಲಿ ಕರ್ಕೊಂಡೋಗಿ. ನಾವು ಒಳಗಡೆ ಹೋಗೋವಾಗ್ಲೇ ನಮ್ಮ ಎಡಭಾಗಕ್ಕೆ ನೋಡಿ ಈ ಥರದೊಂದು ಕಂಬ ಇರುತ್ತೆ. ಇದರಲ್ಲಿ ಎಲ್ಲ ರಾಶಿಗಳ ಅನುಗುಣವಾಗಿ ಆಯಾ ಪ್ರಾಣಿಗಳ ಚಿತ್ರಗಳಿರುತ್ತೆ. ನಿಮ್ಮ ನಿಮ್ಮ ರಾಶಿ ಪ್ರಕಾರ ಯಾವ ಯಾವ ಪ್ರಾಣಿಗಳು ಅಥವಾ ಆ ಚಿತ್ರಗಳಿರುತ್ತೋ ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋಬೋದು. ಇನ್ನು ದೀಪ ಹಚ್ಚೋರು ಒಳಗಡೆ ಎಲ್ಲ ಪ್ರದಕ್ಷಿಣೆ ಮಾಡ್ಕೊಂಡು ಬಂದ ಮೇಲೆ ಈ ಕಡೆ ಇಡಬೇಕು. ಇಲ್ಲಿ ಒಂದು ಪುಟ್ಟದೊಂದು ಆಂಜನೇಯ ಸ್ವಾಮಿ ಇಟ್ಟಿರ್ತಾರೆ. ಅಲ್ಲಿ ಆ ದೀಪಗಳನ್ನೆಲ್ಲ ಇಡಬೇಕು. ದೀಪ ಹಚ್ಕೊಂಡು 3 ಪ್ರದಕ್ಷಿಣೆ ಹಾಕಬೇಕು. ಯಾವ ರೀತಿ ದೀಪ ಹಚ್ಚಬೇಕು ಪ್ರತಿಯೊಂದನ್ನು ಕೂಡ ಅವ್ರು ಹೇಳ್ಕೊಡ್ತಾರೆ. ನಾಳೆ ಕಾಲಾಷ್ಟಮಿ ಇದೆ. ಸಾಧ್ಯವಾದವರು ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾಳೆ ಬೆಳಗ್ಗೆ 10:30ರಿಂದ 12 ಗಂಟೆ ತನಕ ಅಷ್ಟಮಿ ಪೂಜೆ ಇರುತ್ತೆ.
ಕಾಲಭೈರವೇಶ್ವರನಿಗೆ ಅಭಿಷೇಕ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಕಣ್ ತುಂಬ ನೋಡಿ ಮನಸ್ಸು ತುಂಬಿಕೊಳ್ಳಿ. ಆ ಭಗವಂತನ ಆಶೀರ್ವಾದ ನಿಮ್ಮೆಲ್ರಿಗೂ ಸಿಗಲಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ನಿಮಗೆ, ಕೋರ್ಟ್ ಕೇಸ್ನ ವಿಚಾರವಾಗಿ ನೀವು ತುಂಬ ಜನ ಅದ್ರ ಬಗ್ಗೆನೇ ಕೇಳಿದ್ದಿದ್ದು, ಇದಕ್ಕೆ ಯಾವ ಪರಿಹಾರ, ಏನು ಮಾಡ್ಬೋದು ಇಲ್ಲಿ ಅಂತ. ಕರಿ ಮೆಣಸಿನಕಾಳು ಇರುತ್ತಲ್ಲ, ಕಪ್ಪು ಮೆಣಸಿನಕಾಳು ಇರುತ್ತಲ್ಲ, ಅದರಿಂದ ದೀಪನ ಹಚ್ಚಿಸ್ತಾರೆ. ಕೋರ್ಟ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನೀವು ಅಲ್ಲೇ ಹೋಗಿ ವಿಚಾರಿಸ್ಕೊಂಡು ಯಾವ ದಿನ ಯಾವ ವಾರ ಮಾಡಬೇಕು ಅಂತ ಕೇಳ್ಕೊಳ್ಳಿ. ಟೈಮಿಂಗ್ಸ್ ಎಲ್ಲನೂ ಕೂಡ ಅವರೇ ಹೇಳ್ತಾರೆ. ನೀವು ಹೋಗಿ ಅಲ್ಲಿ ದೀಪಾರಾಧನೆ ಮಾಡಬಹುದು. ತುಂಬ ಜನ ಬರ್ತಾರೆ. ಹೆಣ್ಣು ಮಕ್ಕಳ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಪರಿಹಾರ ಇದೆ. ಎಲ್ಲ ಕೂಡ ತುಂಬಾ ಸರಳ ಮತ್ತು ಸುಲಭವಾದಂಥ ಪರಿಹಾರ, ಹೆಚ್ಚಿಗೆ ಖರ್ಚಿಲ್ಲದೆ ಮಾಡ್ಕೊಳ್ಳೋವಂಥ ಪರಿಹಾರ. ನಂಬಿಕೆ ಇದ್ದವರು ಮಾಡಿ ನೋಡಿ, ಆಯಿತಾ?